ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಕೌಂಟ್ ಡೌನ್. ಏರ್ಪೋರ್ಟ್ ಅಧಿಕಾರಿಗಳ ಜೊತೆ ಎಸ್ಐಟಿ ಕಾನೂನು ಪ್ರಕ್ರಿಯೆ. ಫ್ಲೈಟ್ ಲ್ಯಾಂಡ್ ಆದ ಬಳಿಕ ಬೋರ್ಡಿಂಗ್ ಮಾಡಿ ವಶಕ್ಕೆ. ಇಂದು ರಾತ್ರಿ ಪೂರ್ತಿ ಎಸ್ಐಟಿ ವಶದಲ್ಲಿ ಹಾಸನ ಸಂಸದ. ನಾಳೆ ಜಡ್ಜ್ ಮುಂದೆಯೇ ಹದಿನಾಲ್ಕು ದಿನ ಕಸ್ಟಡಿಗೆ ಕೇಳಲಿರೋ ಎಸ್ಐಟಿ. ನಾಳೆಯೇ ನಡೆಯುತ್ತಾ ಪ್ರಜ್ವಲ್ಗೆ ಪುರುಷತ್ವ ಪರೀಕ್ಷೆ. ಪ್ರಜ್ವಲ್ ಆಗಮನ ಹಿನ್ನೆಲೆ ಖಾಕಿ ಫುಲ್ ಅಲರ್ಟ್. ಸಿಎಂ ನಿವಾಸದಲ್ಲಿ ಪೊಲೀಸ್ ಅಧಿಕಾರಿಗಳ ಜೊತೆ ಮಹತ್ವದ ಸಭೆ. ಮುಂದಿನ ಕಾನೂನು ಕ್ರಮಗಳ ಬಗ್ಗೆ ಸಿದ್ದರಾಮಯ್ಯ ಚರ್ಚೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಸುಸೈಡ್ ಕೇಸ್, ಹಣಕಾಸು ಅವ್ಯವಹಾರದ ಬಗ್ಗೆ ಸಿಐಡಿ ತನಿಖೆ ಮಾಡ್ತಾ ಇದೆ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಅಂದ್ರು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ನಾಗೇಂದ್ರ ತಲೆದಂಡಕ್ಕೆ ಬಿಜೆಪಿ ಜೆಡಿಎಸ್ ಆಗ್ರಹ ವಿಚಾರ. ಅವರಿಗೆ ಬೇರೆ ಕೆಲಸ ಇಲ್ಲ, ಮೊದಲು ತನಿಖೆ ನಡೆಯಲಿ. ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ.